A1tvnews ವೀಕ್ಷಕರಿಗೆ ಸ್ವಾಗತ. ಟೀ ಕುಡಿದು ಕೈ ಕುಲುಕಿದ ಜೆ.ಕೆ- ಶಫೀಕ್! ಚಿಂತಾಮಣಿಯಲ್ಲಿ ಶತ್ರುವಿನ ಶತ್ರು ಮಿತ್ರ ಪಾಲಿಟಿಕ್ಸ್... ಮಾಜಿ ಶಾಸಕ ಜೆಡಿಎಸ್ನ ಜೆಕೆ ಕೃಷ್ಣಾರೆಡ್ಡಿ ಹಾಗೂ ಕಾಂಗ್ರೆಸ್ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಸಾರ್ವಜನಿಕವಾಗಿ ಉಭಯ ಕುಶಲೋಪರಿ ನಡೆಸಿದ್ದಲ್ಲದೆ ಚಹಾ ಸೇವಿಸಿರುವುದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅಲ್ಲದೆ ನಗರದ ರಾಜಕೀಯ ವಲಯದಲ್ಲಿ ಕುತೂಹಲ ಮೂಡಿಸಿದೆ. ನಗರದ ಕೋಲಾರ ರಸ್ತೆಯ ಮಸೀದಿ ಪಕ್ಕದ ಅಪ್ಪಾನ ಚಹಾ ಅಂಗಡಿಯಲ್ಲಿ ಇಬ್ಬರು ನಾಯಕರು ಬೆಂಬಲಿಗರೊಂದಿಗೆ ಸಾರ್ವಜನಿಕವಾಗಿ ಚಹಾ ಸೇವಿಸುತ್ತಾ ಉಭಯ ಕುಶಲೋಪರಿ ನಡೆಸಿರುವುದು ನೋಡುಗರ ಹುಬ್ಬೇರಿಸಿದೆ. ಚೌಡಾರೆಡ್ಡಿಪಾಳ್ಯದ ಮದೀನಾ ಮಸೀದಿಯ ಮೌಲಿ ಅಮೀರ್ ಬೇಗ್ರ ಮೊಮ್ಮಗ ಜಬೀಬುಲ್ಲಾ ಬೇಗ್ ಕಳೆದ ತಿಂಗಳು ಶಿವಮೊಗ್ಗದಲ್ಲಿ ನಡೆದ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳುವ ಸಂದರ್ಭದಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಹಾಗೂ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ರ ಮುಖಾಮುಖಿಯಾಗಿತ್ತು. ಶನಿವಾರ ಎದುರಾಳಿ ಪಕ್ಷಗಳ ಇಬ್ಬರು ನಾಯಕರು ತಮ್ಮ ಬೆಂಬಲಿಗರೊಂದಿಗೆ ಟೀ ಪಾರ್ಟಿ ನಡೆಸಿದ್ದರ ಹಿಂದಿನ ರಹಸ್ಯ ಕುರಿತು ಜನರಲ್ಲಿ ಚಾಯ್ ಪೇ ಚರ್ಚಾ ಶುರುವಾಗಿದೆ. ಕಾಂಗ್ರೆಸ್ ಸದಸ್ಯ ಮೊಹಮ್ಮದ್ ಶಫೀಕ್ ಇತ್ತೀಚೆಗೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಾರ್ಯವೈಖರಿಯ ವಿರುದ್ಧ ಹೇಳಿಕೆ ನೀಡುವ ಮೂಲಕ ಗಮನ ಸೆಳೆದುಕೊಂಡಿದ್ದರು. ಈ ನಡುವೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರೊಂದಿಗೆ ಉಭಯ ಕುಶಲೋಪರಿ ನಡೆಸಿ ಕೈ ಕುಲುಕಿರುವುದು ಕೈ ಪಾಳಯದ ಮೊಹಮ್ಮದ್ ಶಫೀಕ್ ರಾಜಕೀಯ ಹೆಜ್ಜೆ ಏನಿರಬಹುದೆಂಬುದರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸದ್ಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.
हेलो, बात करते ले हमारे यजमान बात करते हैं, बात करते हैं। एडवांस आती है कल छोड़ो।
ಕಪ್ಪನಲ್ಲಿ ಹೈದರಾಬಾದ್
ಸದ್ದು ಕ್ಯಾನ್ಸಲ್.
ಯಾಕಂದ್ರೆ
ಸುಮಾರು ಒಂದು 30-40% ಡಿಸ್ಕೌಂಟ್ ಮಾಡಿಸಿದ್ವಿ ಇದರಲ್ಲಿ.
ಆ ಕಡೆಯಿಂದ
ಮತ್ತು ಅವರು ಧನ ಸಹಾಯ ಕೂಡ ಮಾಡಿದ್ರು. ರಾಘವೇಂದ್ರ ಯಡಿಯೂರಪ್ಪ ಅವರ ಮಗ ಇದ್ದಾರೆ MP, ಅವ್ರ ಕಡೆಯಿಂದ ಅವ್ರ PS ಎಲ್ಲ ಕಳಿಸ್ಕೊಟ್ಟಿದ್ರು. ಎಲ್ಲ ಪ್ರಯತ್ನಗಳು ಮಾಡಿದ್ವಿ.
ಬರ್ತಾ ಇದ್ದೀನಿ, ಕಾಲು ಗಂಟೆಯಲ್ಲಿ.
ಅದು ಮ್ಯಾಕ್ಸ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ಅದು ಶಿವಮೊಗ್ಗದಲ್ಲಿ.
ಅದೇ ಸುಧೀರಣ್ಣ ಮಕ್ಕಕ್ಕೆ ಹೋಗಿದ್ರು, ಅವರು ಇರಲಿಲ್ಲ ಅವತ್ತೇ.
ನಾನು ಅವತ್ತೇ ಹೋಗಿದ್ದೆ.
ಹೌದು.
ಇದ್ದಾರೆ MLA ಮಾಜಿ. ಇಲ್ಲ, ಮಾಡ್ತಾ ಇದ್ದೆ, ಮಾತಾಡ್ತಾ ಇಲ್ಲ. ಹ್ಞೂ ಹ್ಞೂ ಅದೇ ಹೊಸದು ಯಾವುದು ಹೇಳ್ತಾ ಇದ್ದಾರಲ್ಲ, ಅದು ಸ್ವಲ್ಪ.
విజయ్ మల్యా
కాపీ
అది.
వాట్సాప్ చేస్తాను నెంబర్.
सबको अकल बोलता है ना। हाँ? अब इनको अकल है कि नहीं बोलना?
కేసు ఆడే నడిపించాలి, ఈడికి
లేదు, ఈడ డీసీనే మీకు కేసు లేదంటే
ఆర్టీసీ పేరు
नहीं, हमारे हाथ पे है पूरा।
ఇన్సూరెన్స్ ಯಾವುದಂదో ఆ ఇన్సూరెన్స్ కంపెనీకి నేను అర్జీ ఇచ్చిన సార్.
యునైటెడ్ యునైటెడ్
ఈడే ఉంది, ఈడే ఉంది మనోళ్ళ.
చింతామణినా యునైటెడ్ ఇన్సూరెన్స్ మాట్లాడుతున్నాను.
యునైటెడ్.